ನಮಸ್ಕಾರ ಎಲ್ರಿಗೂ, welcome to Shwetha's creations and vlog. ಇವತ್ತಿನ ವಿಶೇಷ tulasi pooja ಅಥವಾ tulasi_vivah. ಇದು ಅತ್ಯಂತ ಹಾಗೂ ಪ್ರಾಚೀನ ಸಾಂಪ್ರದಾಯಿಕ ಹಬ್ಬಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಹಬ್ಬ ವೃಂದಾಳ ರೂಪವಾದ ತುಳಸಿಗೂ ಹಾಗೂ ವಿಷ್ಣುವಿನ ರೂಪವಾದ ಸಾಲಿಗ್ರಾಮಕ್ಕೂ ನಡೆದ ವಿವಾಹದ ಹಬ್ಬವಾಗಿದೆ. ಇವರಿಬ್ಬರ ವಿವಾಹದ ಸಂಕೇತವಾಗಿ ಪ್ರತಿ ವರ್ಷ ಹಿಂದೂಗಳು tulasi_vivah ಅಥವಾ ತುಳಸಿ ಪೂಜೆನ ಮಾಡ್ತಾರೆ. ಈ ಹಬ್ಬನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯ ದಿನ ಆಚರಿಸಲಾಗುತ್ತೆ. ಕಾರ್ತಿಕ ಮಾಸವೇ ಹಾಗೆ ತಿಂಗಳ ಪೂರ್ತಿ ಹಬ್ಬದ ವಾತಾವರಣ ಇರುತ್ತೆ. ತುಳಸಿ ಹಬ್ಬದಿಂದ ಹಬ್ಬದ ಮೆರುಗು ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಳಸಿ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಬೆಟ್ಟದ ನಲ್ಲಿಕಾಯಿ ಗಿಡದ ರಂಬೆ. ಆ ನಲ್ಲಿಕಾಯಿ ರಂಬೆಯಲ್ಲಿ ನಲ್ಲಿಕಾಯಿ ಇರಲೇಬೇಕು ಅನ್ನೋದು ಕೂಡ ಒಂದು ಮುಖ್ಯವಾದ ಅಂಶ. ಯಾಕಂದರೆ ನಲ್ಲಿಕಾಯಿಯಲ್ಲಿ ವಿಷ್ಣುವಿನ ಹಾಗೂ ಸಾಲಿಗ್ರಾಮ ಅಂಶ ಇದೆ ಅಂತಲೂ ನಂಬಲಾಗುತ್ತೆ. ಎಲ್ಲರ ಮನೆಯಲ್ಲಿ ಸಾಲಿಗ್ರಾಮ ಇರದ ಕಾರಣ ಬೆಟ್ಟದ ನಲ್ಲಿಕಾಯಿನೇ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಕೆಲವರು ಕೃಷ್ಣನ ವಿಗ್ರಹವನ್ನು ಇಟ್ಟು ಕೂಡ ಪೂಜೆನ ಮಾಡ್ತಾರೆ. ಈ ಪೂಜೆ ಮಾಡೋ ವಿಶೇಷತೆ ಏನಪ್ಪ ಅಂತಂದರೆ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಜೊತೆ ಶುಭ ಸಮಾಚಾರಗಳು ನಡೆಯುತ್ತೆ ಮತ್ತು ಶುಭಾರಂಭಗಳು ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಾನು ಕೂಡ ನಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀನಿ ಅನ್ನೋ ಒಂದು ಚಿಕ್ಕ ವಿಡಿಯೋನ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನೇನೆಲ್ಲ ಪೂಜೆಗೆ ತಯಾರಿ ಮಾಡ್ಕೊಂಡಿದ್ದೆ ಅಂತಂದರೆ, ನಾನು ಮಂಗಳವಾರ ಸಂಜೆ ನಾನು ತುಳಸಿ ಪೂಜೆನ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಒಂದು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೀನಿ. ಪೂಜೆಗೆ ಹಣ್ಣು, ಹೂವು, ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಎಲೆ, ಅಡಿಕೆ, ಬಳೆ ಹಾಗೆ ಬ್ಲೌಸ್ ಪೀಸ್ನ ಇಟ್ಟು ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ಪೂಜೆ ಆದಮೇಲೆ ಒಂದು ಆರತಿನೂ ಕೂಡ ರೆಡಿ ಮಾಡಿದ್ದೆ. ಇದು ನಮ್ಮ ಮನೆಯ ತುಳಸಿ ಹಬ್ಬದ ಒಂದು ಪುಟ್ಟ ವಿಡಿಯೋ ಆಗಿರುತ್ತೆ. ತಾಯಿ ತುಳಸಿ ಮಾತೆ ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಶಾಂತಿನ ಕರುಣಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಏನಾದ್ರು ಚೇಂಜಸ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.